ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಯಾವತ್ತಾದರೂ ಹಿಂದೇಟು ಹಾಕಿದ್ದನ್ನು ನೋಡಿದ್ದೀರಾ ಅಥವಾ ಯಾವತ್ತಾದರೂ ಸ್ಪಷ್ಟೀಕರಣ ಕೊಟ್ಟಿದ್ದನ್ನು ನೋಡಿದ್ದೀರಾ? ಅವರು ಯಾವುದೇ ಮಾತನ್ನು ಆಡಿರಲಿ, ಎಷ್ಟೇ ಬೇಜವಾಬ್ದಾರಿತನದಿಂದ ಮಾತಾಡಿರಲಿ, ಎಷ್ಟೇ ಅಸಂವಿಧಾನಿಕವಾದಂಥ ಪದಗಳನ್ನು ಬಳಸಿರಲಿ, ಅದಕ್ಕೆ ಅವರು ಯಾವತ್ತೂ ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದಿಲ್ಲ, ಪಶ್ಚಾತ್ತಾಪ ಪಟ್ಟಿದ್ದಿಲ್ಲ ಮತ್ತು ನಾನು ಹೀಗೆ ಮಾಡಬಾರ್ದಾಗಿತ್ತು ಅಂತ ಎಲ್ಲಿಯಾದರೂ ಆತ್ಮವಿಮರ್ಶೆ ಮಾಡಿಕೊಂಡದ್ದನ್ನು ನಾನಂತೂ ಇಲ್ಲಿವರೆಗೂ ಅವ್ರ ರಾಜಕೀಯ ಜೀವನದಲ್ಲಿ ನೋಡಿಯೇ ಇಲ್ಲ. ಎರಡು ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ ನೋಡ್ತಾ ಬನ್ನಿ, ರಾಹುಲ್ ಗಾಂಧಿ ಅವರ ನಡೆಯನ್ನು ನೋಡ್ತಾ ಬನ್ನಿ. ಅವರು ಯಾವುದೇ ಮಾತನಾಡಿದರೆ ಅದು ಸರಿ ಇದೆ ಅಂತಲೇ ಪ್ರತಿ ಪ್ರತಿಪಾದಿಸ್ತಾರೆ ವಿನಃ ನಾನು ಹೀಗೆ ಮಾತನಾಡಬಾರ್ದಾಗಿತ್ತು, ಸ್ವಲ್ಪ ಸೂಕ್ಷ್ಮ ಸಂವೇದಿಯಾಗಬೇಕಾಗಿತ್ತು ಅಂತ ಯಾವತ್ತೂ ಅನ್ಕೊಳ್ಳೋದೇ ಇಲ್ಲ. ಆದರೆ ಈಗ ಸ್ಥಿತಿ ಹೇಗೆ ಬಂದು ಕೂತಿದೆ ಅಂತಂದರೆ, ರಾಹುಲ್ ಗಾಂಧಿ ತಾನು ಆಡಿದ ಮಾತು ಸರಿಯಾಗಿತ್ತು, ನೀವು ಅರ್ಥೈಸಿಕೊಳ್ಳುವುದು ಸರಿಯಿಲ್ಲ, ನಾನು ಆ ರೀತಿ ಮಾತೇ ಆಡಿಲ್ಲ, ಇದನ್ನು ಮಿಸ್ಇಂಟರ್ಪ್ರಿಟೇಷನ್ ಮಾಡಲಾಗಿದೆ, ಈ ರೀತಿಯದಾದಂಥ ಅನಿವಾರ್ಯವಾಗಿ ಈ ರೀತಿಯದಾದಂಥ ಸ್ಪಷ್ಟೀಕರಣವನ್ನು ಕೊಡಬೇಕಾದಂಥ ಅನಿವಾರ್ಯತೆ ಬಂದು ಒದಗಿದೆ. ಹಾಗಾದರೆ ನಡೆದದ್ದೇನು? ನಿನ್ನೆ ಇಲ್ಲ ಮೊನ್ನೆ ಸಿಖ್ ಸಮುದಾಯದ ಮುಖಂಡರು ಗೃಹ ಸಚಿವಾಲಯದ ರಾಜ್ಯ ಸಚಿವರಾದಂಥ ನಿತ್ಯಾನಂದ ರಾಯ್ ಅವರನ್ನ ಭೇಟಿಯಾಗ್ತಾರೆ. ಭೇಟಿಯಾಗಿ ಹೇಳ್ತಾರೆ, ರಾಹುಲ್ ಗಾಂಧಿಯವರು ವಿದೇಶಕ್ಕೆ ಹೋಗಿ ಅಮೆರಿಕದಲ್ಲಿ ಕೂತ್ಕೊಂಡು ನಮ್ಮ ಸಮುದಾಯದ ಬಗ್ಗೆ, ನಮ್ಮ ಸ್ವಾಭಿಮಾನದ ಬಗ್ಗೆ, ನಮ್ಮ ಅಸ್ಮಿತೆಯ ಬಗ್ಗೆ ಮಾತಾಡಿದ್ದಾರೆ, ನಮಗೆ ಸ್ವಾಭಿಮಾನವೇ ಇಲ್ಲ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಕೆಲಸ ಮಾಡಿದ್ದಾರೆ. ಭಾರತ ದೇಶದಲ್ಲಿ ನಾವು ಸ್ವತಂತ್ರರಾಗಿದ್ದೇವೆ, ನಮಗೆ ಎಲ್ಲ ರೀತಿಯ ಅಧಿಕಾರ ಹಕ್ಕುಗಳನ್ನು ಇಲ್ಲಿಯ ಸರ್ಕಾರಗಳು ಕೊಡ್ತಾ ಇದ್ದಾವೆ, ಇಲ್ಲಿಯ ಸಮಾಜ ಕೊಟ್ಟಿದೆ. ನಮಗೆ ಯಾವುದೇ ರೀತಿಯಾದಂಥ ಪಗಡಿ ಹಾಕ್ಕೊಳ್ಳಿಕ್ಕಾಗಲಿ, ಕರ್ಪಾಣ ಧರಿಸಿ ಹಿಡ್ಕೊಂಡು ಓಡಾಡುವುದಕ್ಕಾಗಲಿ ಅಥವಾ ಕಡ ಹಾಕ್ಕೊಳ್ಳೋದಕ್ಕಾಗಲಿ ಯಾವುದೇ ಅಭ್ಯಂತರ ಇಲ್ಲ. ಈ ದೇಶದಲ್ಲಿ ಸೈನ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ಸಮುದಾಯ ನಮ್ಮದು. ಈ ದೇಶದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಗಳನ್ನು ನಡೆಸ್ತಾ ಇರುವಂಥ ಸಮುದಾಯ ನಮ್ಮದು. ಸಮುಜ ಸಮುದಾಯಕ್ಕೆ ನಮ್ಮಿಂದ ಬಹಳ ದೊಡ್ಡ ಮಟ್ಟದ ಕೊಡುಗೆ ಇದೆ. ಆದರೆ ರಾಹುಲ್ ಗಾಂಧಿಯಿಂದ ನಮಗೆ ದೊಡ್ಡ ಕಳಂಕ ಉಂಟಾಗಿದೆ ನಮ್ಮ ಸಮುದಾಯಕ್ಕೆ. ಇವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಒಂದು ಸಮುದಾಯ ಹೋಗುತ್ತೆ, ಸಿಖ್ ಸಮುದಾಯ. ಹೋಗಿದ್ದು ಯಾವುದೋ ಪೊಲೀಸ್ ಸ್ಟೇಷನ್ಗೆ ಅಲ್ಲ, ಹೋಗಿದ್ದು ಯಾವುದೋ ಕೋರ್ಟ್ನಲ್ಲಿ ಒಂದು ಡಿಫೆಮೇಷನ್ ಕೇಸ್ ಹಾಕ್ಲಿಕ್ಕಲ್ಲ, ಹೋಗಿದ್ದು ಈ ದೇಶದ ಗೃಹ ಸಚಿವಾಲಯಕ್ಕೆ. ಅಂದರೆ ಈ ಬಾರಿ ಸಿಖ್ಖರು ರಾಹುಲ್ ಗಾಂಧಿಯ ಮಾತನ್ನ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಅನ್ನುವುದನ್ನು ಆಲೋಚನೆ ಮಾಡಬೇಕು.
ನೀವು ಯಾವುದೇ ರೀತಿಯಾದಂಥ ಕಾನೂನು ರೀತಿಯ ಕ್ರಮ ಕೈಗೊಳ್ಳದೆ ಹೋದರೆ ನಾವು ರಾಷ್ಟ್ರಾದ್ಯಂತ, ಕೇವಲ ಪಂಜಾಬ್ ಮಾತ್ರ ಅಲ್ಲ, ರಾಷ್ಟ್ರಾದ್ಯಂತ ಪ್ರತಿಭಟನೆ ಮಾಡಬೇಕಾದಂಥ ಅನಿವಾರ್ಯತೆ ಉಂಟಾಗತ್ತೆ ಅಂತ ಧಮಕಿಯನ್ನು ಗೃಹ ಸಚಿವಾಲಯಕ್ಕೆ ಈ ಮುಖಂಡರು ಕೊಟ್ಟಿದ್ದಾರೆ. ಯಾವಾಗ ಈ ರೀತಿಯಾದಂಥ ಬೆಳವಣಿಗೆ ಆಗುತ್ತೋ ರಾಹುಲ್ ಗಾಂಧಿಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಮೊದಲನೇದಾಗಿ ಯಾವ ವ್ಯಕ್ತಿಯನ್ನ ಈತ ಅಮೇರಿಕಾದಲ್ಲಿ ಎಬ್ಸ್ ನಿಲ್ಲಿಸಿ ನಿನ್ನ ಹೆಸರೇನು ಅಂತ ಕೇಳಿ, ನೀನು ಕಡಗ ಹಾಕ್ಕೊಂಡಿದ್ಯಾ, ನೀನು ಕರ್ಪಾಣ ಹಾಕ್ಕೊಂಡಿದ್ಯಾ, ತಲೆಗೆ ರುಮಾಲ್ ಹಾಕ್ಕೊಂಡಿದ್ಯಾ ಅಂತೆಲ್ಲ ಕತೆ ಹೇಳ್ತಾರೆ. ಅದೇ ವ್ಯಕ್ತಿ ಆ ಮಾರನೇ ದಿವಸ ವಿಡಿಯೋ ಮಾಡಿ ಹೇಳ್ತಾರೆ, ನನಗೆ ರಾಹುಲ್ ಗಾಂಧಿ ಈ ರೀತಿ ಅವಮಾನ ಮಾಡಿದ್ದಾರೆ ಅಂತ ಆ ವ್ಯಕ್ತಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಾರೆ. ಅದಾದ ಮೇಲೆ ಭಾರತದಲ್ಲಿ ಇದರ ಕುರಿತು ಭಾಳ ದೊಡ್ಡ ಮಟ್ಟದ ವಿವಾದ ಉಂಟಾಗತ್ತೆ. ಕಂಡ ಕಂಡ ಸ್ಟೇಷನ್ಗಳಲ್ಲಿ ಇವ್ರ ಮೇಲೆ ಕೇಸ್ ಹಾಕಲಾಗತ್ತೆ. ಛತ್ತೀಸ್ಗಢ ಒಂದರಲ್ಲಿ ಮೂರು ಪೊಲೀಸ್ ಠಾಣೆಗಳಲ್ಲಿ ಇವ್ರ ಮೇಲೆ ಕೇಸ್ ಹಾಕಲಾಗಿದೆ. ಸಮುದಾಯದಲ್ಲಿ ಕೋಮುದ್ವೇಷವನ್ನು ತ ಹಾಕು ತ ಬರುವ ರೀತಿಯಲ್ಲಿ ಇವರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಕೇಸಿದೆ, ಬೆಂಗಳೂರು ಹೈಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ ಕೇಸಿದೆ, ಭೋಪಾಲ್ ಮಧ್ಯಪ್ರದೇಶದಲ್ಲಿ ಕೇಸಿದೆ, ಎಲ್ಲ ಕಡೆ ಇವ್ರ ಮೇಲೆ ಕೇಸ್ ಹಾಕಲಾಗಿದೆ. ಈಗ ರಾಹುಲ್ ಗಾಂಧಿಗೆ ತಾನು ಆಡಿದ ಮಾತು ಏನು ಅನ್ನೋದ್ರ ಬಗ್ಗೆ ಅರಿವು ಉಂಟಾಗ್ತಾ ಇದೆ. ಹಾಗಾದರೆ ಇದಕ್ಕೆ ರಾಹುಲ್ ಗಾಂಧಿ ಮಾಡಿದ್ದೇನು? ರಾಹುಲ್ ಗಾಂಧಿ ನಿನ್ನೆ ಅವರ ಟ್ವಿಟರ್ ಹ್ಯಾಂಡಲ್ನಲ್ಲಿ, ಎಕ್ಸ್ನಲ್ಲಿ ತಮ್ಮ ಇಡೀ ಮಾತಿನ ಸಾ ಇದನ್ನು ವಿಡಿಯೋವನ್ನು ಅದಕ್ಕೆ ಟ್ಯಾಗ್ ಮಾಡಿದ್ದಾರೆ. ಟ್ಯಾಗ್ ಮಾಡಿ ಇದರಲ್ಲಿ ನಾನು ಏನು ತಪ್ಪು ಮಾತಾಡಿದ್ದೇನೆ ದಯವಿಟ್ಟು ತಿಳಿಸಿ, ಬಿ ಜೆ ಪಿಯವರು ತಿರುಚಿ ನನ್ನ ಬಗ್ಗೆ ಅವಹೇಳನಕಾರಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆ ವಿಡಿಯೋವನ್ನು ನೀವು ಟ್ವಿಟರ್ ಹ್ಯಾಂಡಲ್ ಹೋಗಿ ದಯವಿಟ್ಟು ನೋಡಬೇಕು. ರಾಹುಲ್ ಗಾಂಧಿಯವರ ಅಫಿಷಿಯಲ್ ಹ್ಯಾಂಡಲ್ ಏನಿದೆ ಎಕ್ಸಲ್ಲಿ, ಅದಕ್ಕೆ ಹೋದರೆ ನಿಮ್ಗೆ ಆ ಲಿಂಕ್ ಸಿಗತ್ತೆ. ಲಿಂಕಲ್ಲಿ ನೀವು ಈಗಾಗಲೇ ನೋಡಿರ್ತೀರದನ್ನ. ನಾನು ಇಲ್ಲಿ ಮತ್ತೆ ಪದೇ ಪದೇ ಅದನ್ನ ಹಾಕೋದು ಬೇಡ, ಸಮಯ ವ್ಯರ್ಥ ಆಗತ್ತೆ ಅಂತ ಇಲ್ಲಿ ಹಾಕ್ತಾ ಇಲ್ಲ ಅದನ್ನ. ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನೋಡಿ ನೀವು ಇಲ್ಲಿ ಕಡಗ ಹಾಕಿದಿರಿ, ನೋಡಿ ಇಲ್ಲಿ ಕರ್ಪಾಣಿ ಹಿಡ್ಕೋತೀರಿ, ನೋಡಿ ನೀವು ತಲೆಗೆ ಟರ್ಬನ್ ಹಾಕ್ಕೊಂಡಿದ್ದೀರಿ, ಭಾರತ ದೇಶದಲ್ಲಿ ಅಷ್ಟು ಸುಲಭವಾಗಿ ಹಾಕೋ ಹಾಗಿಲ್ಲ ನೀವು ಅಂತ ಹೇಳ್ತಾರೆ. ಅದೇ ವಿಷಯಕ್ಕೆ ತಾನೇ ಈಗ ವಿವಾದ ಆಗಿರೋದು. ನೋಡಿ, ಇಲ್ಲಿವರೆಗೂ ರಾಹುಲ್ ಗಾಂಧಿ ಆಡಿದ ಮಾತುಗಳೆಲ್ಲ ಹುರುಳಿರಲಾರ್ದಂಥದ್ದು ಮತ್ತು ಸತ್ಯಕ್ಕೆ ದೂರವಾದಂಥದ್ದು. ಚೌಕಿದಾರ್ ಚೋರ್ ಹೈ ಅಂತ ಹೇಳಿದರು ನರೇಂದ್ರ ಮೋದಿ ಅವ್ರ ಬಗ್ಗೆ. ನರೇಂದ್ರ ಮೋದಿ ಅವ್ರನ್ನ ಕಳ್ಳ ಅಂತ ಆಮೇಲೆ ಸಾಬೀತುಪಡಿಸ್ಬೇಕು. ಒಬ್ಬ ಪ್ರಧಾನಮಂತ್ರಿ ಅವರು, ಯಾರೋ ಒಬ್ಬ ಜನಸಾಮಾನ್ಯ ಅಲ್ಲ, ಜನಸಾಮಾನ್ಯನಿಗೂ ಕೂಡ ಆ ರೀತಿಯಾದಂಥ ಮಾತುಗಳನ್ನ ಆಡಕೂಡ್ದು, ಅದು ಬೇಜವಾಬ್ದಾರಿ ಹೇಳಿಕೆ. ಆದರೆ ಪ್ರಧಾನಮಂತ್ರಿಗೆ ಆ ರೀತಿ ಹೇಳಿದರು ಚೋರ್ ಹೈ ಅಂತ. ಚೋರ್ ಅಂತ ಸಾಬೀತುಪಡಿಸ್ಬೇಕಾಗತ್ತೆ. ಅದಾದ್ಮೇಲೆ ಪಿಕ್ ಪ್ಯಾಕೆಟ್ ಕರ್ರೆ ತೀನ್ ಲೋಗ್ ಅಂತೇಳಿ ಹೇಳ್ತಾರೆ, ಅದಾನಿ, ಅಮಿತ್ ಶಾ, ನರೇಂದ್ರ ಮೋದಿ ಅಂತ. ಈ ಪಿಕ್ ಪ್ಯಾಕೆಟ್ ಮಾಡೋರ್ದೊಂದು ಮೋಡಸ್ ಆಪರೆಂಡಿ ಇರುತ್ತೆ. ಒಬ್ಬ ಬಂದು ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳಿತಾನೆ, ಮತ್ತೊಬ್ಬ ಜೇಬಿನಲ್ಲಿ ಕೈ ಹಾಕಿ ಪ್ಯಾಕೆಟ್ ತಗೋತಾರೆ, ಮತ್ತೊಬ್ಬ ಓಡಿ ಹೋಗ್ಲಿಕ್ಕೆ ಸಹಾಯ ಮಾಡ್ತಾನೆ ಅನ್ನೋ ರೀತಿಯಲ್ಲಿ ಇವರು ಹೇಳಿದರು.
ಅಂದರೆ ಅತ್ಯಂತ ನೀಚತನದ ಹೇಳಿಕೆಗಳನ್ನು ಈತ ಕೊಡೋದು. ಅದಾದಮೇಲೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಇಲ್ಲಿವರೆಗೂ ಇವರು ಆಳಿರುವಂಥ ಹೇಳಿಕೆಗಳನ್ನ ಹೇಳ್ತಾ ಹೋದರೆ ಅದೇ ಒಂದು ಸಂಚಿಕೆ ಮಾ ಒಂದು ಸಂಚಿಕೆಯನ್ನು ಅದನ್ನೇ ಮಾಡಬೇಕಾಗತ್ತೆ. ಹಾಗೆ ಮಾತಾಡ್ತಾ ಬಂದಂಥ ವ್ಯಕ್ತಿ ಯಾವತ್ತೂ ಕೂಡ ಕ್ಷಮೆಯನ್ನು ಕೇಳೋದಿಲ್ಲ. ಕೋರ್ಟ್ನಲ್ಲಿ ಮೂರು ಸಲ ಸರೆಂಡರ್ ಆದರೂ ಅಲ್ಲಿ ಕೊಡಲೇಬೇಕಾದಂಥ ಅನಿವಾರ್ಯತೆ ಬಂತು. ಆದರೆ ಹೊರಗೆ ಸಾಮಾಜಿಕ ಜಾಲತಾಣದಲ್ಲಿ ಸ್ಪಷ್ಟೀಕರಣ ಕೊಡೋದಿಲ್ಲ. ನನ್ನ ಮಾತಿನ ಅರ್ಥ ಇದು, ಇದರ ತಾತ್ಪರ್ಯ ಅಂತ ಹೇಳ್ಕೊಂತ ಸೌಜನ್ಯ ಕೂಡ ಈ ಮನುಷ್ಯನಿಗಿಲ್ಲ. ಆದರೆ ಈ ಬಾರಿ ಅವ್ರಿಗೆ ಯಾವ ಸ್ಥಿತಿ ಬಂದಿದೆ ಅಂತಂದರೆ ಈ ಒಂದು ವಿಷಯವನ್ನು ಜೀರ್ಣಿಸಿಕೊಳ್ಳಲಿಕ್ಕೆ ಅವ್ರ ಕಡೆ ಸಾಧ್ಯ ಆಗ್ತಾ ಇಲ್ಲ. ಇದು ಒಂದು. ಎರಡನೇದ್ದು, ನಾವು ಮೀಸಲಾತಿಯನ್ನು ರದ್ದುಪಡಿಸ್ತೀವಿ ಅಂತ ಏನು ಮಾತು ಹೇಳಿದ್ರಲ್ಲ, ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿರೋ ಮಾತು ಅಂದ್ರೆ ಸ್ವತಃ ಸರ್ಕಾರ ನಮ್ಮ ಕಡೆ ಮಾಡ್ಲಿಕ್ಕಾಗಲ್ಲ, ಆ ರೀತಿ ಸಂವಿಧಾನದಲ್ಲೇ ಇಲ್ಲ ಅಂತ ಹೇಳ್ತೀವಿ. ಅವತ್ತು ಬಾಯಿ ಮುಚ್ಕೊಂಡು ರಾಹುಲ್ ಗಾಂಧಿ ಸುಮ್ಮನಿದ್ರು. ಈಗ ಈ ದೇಶದಲ್ಲಿ ಎಲ್ಲ ಕಡೆ ಕೇಸ್ಗಳನ್ನು ಹಾಕಲಾಗ್ತಾ ಇದೆ. ದಲಿತ ಸಮುದಾಯದ ವಿರುದ್ಧ ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇವರು ಸರ್ಕಾರ ಅಧಿಕಾರಕ್ಕೆ ಬಂದದ್ದೇ ಆದರೆ ಮೀಸಲಾತಿಯನ್ನು ರಾಹುಲ್ ಗಾಂಧಿ ರದ್ದು ಮಾಡ್ತಾರೆ, ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಷ್ಟು ದಿವಸ ಇವರು ಏನು ಮಾಡ್ತಾ ಇದ್ರು ಅಂದರೆ ಅಮೆರಿಕಕ್ಕೆ ಹೋಗಿ ನರೇಂದ್ರ ಮೋದಿ ಮೇಲೆ ಸಗಣಿ ಎರಚೋ ಕೆಲಸ ಮಾಡ್ತಾ ಇದ್ರು. ಈ ಬಾರಿ ಏನಾಯಿತು, ಇವರು ಆಕಾಶಕ್ಕೆ ಉಗುಳಿದ್ರು, ಮುಖದ ಮೇಲೆ ಉಗುಳು ಬಿತ್ತು. ಅದನ್ನ ವರ್ಷಗಳಿಗೆ ಇವ್ರ ಕಡೆ ಸಾಧ್ಯ ಆಗ್ತಾ ಇಲ್ಲ. ಮುಖ ತುಂಬ ಜೊಲ್ಲು ಸೇರಿಕೊಂಡಿದೆ, ಅಸಹ್ಯವಾಗಿ ಕಾಣಿಸ್ತಾ ಇದ್ದಾರೆ. ಇದು ರಾಹುಲ್ ಗಾಂಧಿಯ ಸದ್ಯದ ಪರಿಸ್ಥಿತಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.